ಕ್ಯಾ ಕರ್ ರೇ ಬಚ್ಚೆ ಲೋಗ್?
ಡ್ರಾಯಿಂಗ್, ಪೇಂಟ್.
ಪೇಂಟ್.
ಏನ ಚಂದಾಗಿಲ್ಲ.
ಏನದು ಪೇಂಟ್? ಗೊತ್ತಾಗ್ತಾ ಇಲ್ಲ.
ಟ್ರೀಸ್.
ಹಾಂ, ಟ್ರೀಸಾ?
ಚೆರಿ ಬ್ಲಾಸಮ್ ಟ್ರೀ.
ತೋರ್ಸು ನೋಡೋಣ, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ತೋರ್ಸೋಣ. ಅದು ಎಂಥದ್ದು, ಯಾವ ದೇಶದಲ್ಲಿ ಬೆಳೆಯಂತ ಟ್ರೀ ಅದು?
ಚೆರಿ ಬ್ಲಾಸಮ್ ಜಪಾನ್ ಒಳಗೆ. ಜಪಾನ್ದಾಗ, ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರಲ್ಲಿ ಅಂತ ಟ್ರೀ ನೋಡಿಲ್ಲಲ್ಲ ನಾನು.
ಬೆಂಗಳೂರೊಳಗೆ ಬೆಳೆಯಲ್ಮ.
ಹಾಂ, ಜಪಾನ್ ಒಳಗಡೆ. ಸರ್, ಗೂಗಲಲ್ಲಿ ತೆಗೆದು ನೋಡ್ತೀನಿ ಆ ಥರ ಟ್ರೀ ಆಯ್ತೋ ಇಲ್ಲ ಅಂತ ಗೊತ್ತಾಗ್ತದೆ. ನಮ್ಮ ಸಬ್ಸ್ಕ್ರೈಬರ್ಗೂ ಹೇಳ್ತೀನಿ, ಇವ್ನು ಏನೋ ಡ್ರಾಯಿಂಗ್ ಮಾಡಕತ್ತಾನ, ಸೊ ನೋಡಿ ಅಂತ.
ನನ್ನ ಡ್ರಾಯಿಂಗ್ ತೋರಿಸ್ಲಿ ಮಮ್ಮಿ?
ಸೊ ಪುಣ್ಯ ಕೊಡ್ಸಿರೋ ಏನೋ ಕಲರ್ಸ್ ಎಲ್ಲ ಹಂಗೆ ಇಟ್ಕೊಂಡಿರಲ್ಲ. ಓಕೆ ಓಕೆ, ಮಾಡಿ ಮಾಡಿ. ನೋಡಿ, ಇದು ವೇಸ್ಟ್ ಕಟ್ಟಿಗೆ. ಆ ಕಟ್ಟಿಗೆ ಮೇಲೆ ಶೈನು ಇದು ಮಾಡಿರೋಂಥದ್ದು ಇದೇನೋ ಜಪಾನಲ್ಲಿ ಬೆಳೆಯೋಂಥ ಟ್ರೀ ಅಂತ. ನನಗೆ ಗೊತ್ತಿಲ್ಲ ಆ ಟ್ರೀ ಹೆಸರು ಅವನು ಹೇಳಿರೋದು. ಆ್ಯಶ್ಲಿ ಒಂದು ಮಾಡಿದ್ದಾಳೆ ಈ ಕಡೆ ಸೈಡು. ಇದು ಆ್ಯಶ್ಲಿ ಮಾಡಿರೋಂತಹ ಪೇಂಟಿಂಗ್. ಸೊ ಈ ಥರ ಮಾಡಿದ್ದಾರೆ ನೋಡಿ ಇಬ್ಬರು. ಇದು ಆ್ಯಶ್ಲಿ ಮಾಡಿರೋಂಥದ್ದು. ಇದು ಒಂದು ವೇಸ್ಟ್ ವುಡ್ ಮೇಲೆ ಅವರು ಈ ಥರ ಮಾಡಿದ್ದಾರೆ ನೋಡಿ, ಕಾಣಿಸ್ತಾ ಇದೆ. ಈ ಕಟ್ಟಿಗೆ ಮೇಲೆ ಈ ಥರ ಪೇಂಟ್ ಮಾಡಿ. ಇದು ಶೈನ್ದು, ಇದು ಆ್ಯಶ್ಲಿದು. ಶೈನು, ಎಂಥದ್ದು ಡಿಸೈನ್ ಹಾಕಕತ್ತಿ ತೋರ್ಸು ನಿಮ್ಮ ಅಜ್ಜಿಗೆ. ಸ್ಟಾರ್. ಯಾವಾಗಿಂದ ಕಲ್ತಿದೆಲ್ಲ?
ನಂಗೆ ಬರ್ತದೆ ಮೊದಲಿಂದ, ಅಜ್ಜಿನೇ ಕಲ್ಸಿದ್ರು ಸಣ್ಣಗಿದ್ದಾಗ.
ಹೌದು.
ಮತ್ತೆ ನೀವು ಒನ್ ಟೈಮ್ ಕಲ್ಸಿದಿ.
ಹೌದಾ?
ಅವತ್ತಿನ ದಿನ ಅಲ್ಲಿ ಒಳ ಹಾಕೋಕತ್ತಿದೀವಲ್ಲ ಅವಾಗ.
ಹೌದು, ಹಾಕ.
ಸಣ್ಣ ಸ್ಟಾರ್. ನಂಗೆ ಇನ್ನ ಬರಲ್ಲ ಪರ್ಫೆಕ್ಟ್.
ಕ್ರಿಸ್ಮಸ್ ಟ್ರೀ ಕಣ್ಣ ಕಾಣತ್ತದ.
ಈಗ ಇದಕ್ಕೆ ಫಿಲ್ ಮಾಡೋಣ.
ನೆಸ್ಲಿ, ನಿನಗನ್ನ ಬರಲ್ಲ, ನಿಮ್ಮ ಅಣ್ಣ ಮೆಹಂದಿ ಹಾಕ್ತಾವ ನೋಡಿ. ನಿನಗೆ ಡಿಸೈನ್ಸ್ ಬರ್ತಾವ? ಹ್ಞೂ.
ಬರ್ತದ. ಹೆಂಗ ಹಾಕೇನ್ ಸ್ವಲ್ಪ ನೋಡಿ.
ಅಷ್ಟನ್ನ ಹಾಕಕತ್ತಾನಲ್ಲ.
ಬರ್ಲ ಬರ್ಲ ಅಂತ ನನಗೂ ಬರ್ಲ ಅಂತ ಹಿಂಗೆ ಮಾಡ್ತಿರುವ ಮಂದಿ ಅಂತ ಹಾಕೋತೀನಿ.
ಹಾಕ ಹಾಕ, ನೋಡಮ್ಮ ಅದು ಎಷ್ಟು ಕೆಂಪು ಆಗ್ತದಂತ ಆಮೇಲೆ. ಎಷ್ಟು ನಾಟಕ ಮಾಡ್ತೆ ಅವ್ವ ನೀನನ. ಎಲ್ಲರೂ ಬಿಂದಿ ಇಟ್ಕೊಂಡ್ರೆ ನೀ ಏನು ತಲೆಗೆ ಬಳೆನೇ ಹಾಕ್ಕಂಡ್ ಮಕ್ಕಂದಲ್ಲ, ಏನದು?
ಸುಮ್ಮನೆ ಹಾಕೊಂಡಿದ್ದ.
ಹ್ಞೂ, ಇಷ್ಟು ಸ್ಟೈಲ್ ಮಾಡ್ತಿಲ್ಲ ಅಷ್ಟಲಿ.
ಸುಮ್ಮ ಹಾಕೊಂಡಿದ್ದ.
ಎಲ್ಲರೂ ಏನು ಬೇಕಾದ ಹಾಕೊಂಡ್ರೆ ನಿನ್ ತಲೆಗೆ ಬೆಲ್ಟ್ ಹಾಕೊಂಡೆ. ಅದ ಏ ಏರ್ಪಿನ್ ಎಲ್ಲಿ ಇಟ್ಕೊಂಡು ನಿನ್ನ ಮೂತಿಗೆ ಚುಚ್ಕೋಬೇಕಾಗಿದೆ. ಹಾಂ ಹಾಂ, ಯಾರು ಫೋನ್ ಮಾಡಿದ್ದಾರೆ? My ಡಾಟರ? O aunty, my daughter call ಮಾಡಿದ್ದಾರೆ. ನೀನಾ? ಏನಂತಿಟ್ಟಿ? My daughter ಅಂತ. ಉಂಡೆ.
ಬಾಯ್ ಬಾಯ್.
ಬಾಯ್ ಬಾಯ್. ಹೋಗಿ, ಡೋರ್ ಹಾಕ್ತೀನಿ ಹೋಗು. ನೀನು ಜಾಸ್ತಿ ಓವರ್ ಮಾಡಿದಂದ್ರೆ ಹಿಂಗೆ ಡೋರ್ ಹಾಕೋದು.
ಬಾಯ್. ಯಾಕೆ ಮತ್ತೆ ಯಾಕೆ ಏನಾಯ್ತು? ಎಕ್ಸಾಮ್ ಹೆಂಗೆ ಬರ್ದು ಹೇಳು.
ಡನ್. ಚಲ ಚಲ.
ಏನು ಹ್ಞೂ ಏನಾಯ್ತು ಅಣ್ಣ?
ನಿದ್ದೆ ನಿದ್ದೆ ನಿದ್ದೆ.
ಅಣ್ಣ ಅಣ್ಣ ಊಟ ಮಾಡಿದಿಲ್ಲ ಅಣ್ಣ? ಆಯ್ತು. ಹಾಂ, ಎಷ್ಟು ನಾಟಕ ಮಾಡ್ತಿ ಈಕಿ ದೊಡ್ಡ ಮನುಷ್ಯಕ್ಕೆ ಸೀರಿಯಲ್ ನೋಡ್ತಾಳ ನೋಡ್ರಿ.
ಅಲ್ಲ, ಅಜ್ಜಿ ನೋಡ್ತಾಳ.
ನೀನೇ ನೀನೇನು ಬಿಡ್ತೇನೆ. ಸೊ ಎಂಥ ಹೀಟು ಎಂಥ ಗರಂ ಏನು ಬಂದರೂ ಸಹ ನಮ್ಮ ಮನೆಯಲ್ಲಿ ಚಿಕನ್ ಬೇಕೇ ಬೇಕು. ಸೊ ರಾತ್ರಿ ಊಟಕ್ಕೆ ನಮ್ಮ ಮನೇಲಿ ಇವತ್ತು ಚಿಕನ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆಗಂತೂ ಎಲ್ಲರೂ ನಾನ್ ವೆಜ್ ಲವರ್ ಇದ್ದಾರೆ. ಒಂದು ಎರಡು ದಿನ ಇಲ್ಲ ಒಂದು ದಿನ ಮಾತ್ರ ಸಾರು ಪಲ್ಯ ತಿನ್ಬೋದೇನೋ, ಆಮೇಲೆ ಮತ್ತೆ ನಾನ್ ವೆಜ್ ಬೇಕೇ ಬೇಕು ಅವ್ರಿಗೆ. ನಾನ್ ವೆಜ್ ತಿನ್ಲಾರ್ದ ಅವ್ರ ಊಟ ಕಂಪ್ಲೀಟೇ ಆಗಿಲ್ಲ ಅಂತ ಹೇಳ್ಬೋದು. ಸೊ ನಿಮ್ಗೂ ಯಾರ್ಯಾರಿಗೆ ನಾನ್ ವೆಜ್ ಇಷ್ಟ ಹೇಳಿ ನಮ್ಮ ಮನೆಯವ್ರ ಥರ. ಸೊ ಸಂಡೇಯಿಂದ ಸ್ಯಾಟರ್ಡೇವರೆಗೂ ಯಾವ ದಿನ ಆದರೂ ನಾನ್ ವೆಜ್ ಕೊಟ್ಟರೆ ನಮ್ಮ ಮನೆಯಲ್ಲಿ ನಾನ್ ವೆಜ್ ತಿಂತಾರೆ. ಯಾರು ಏನು ಬೇಡ ತಿನ್ನಲ್ಲ ಅಂತೇಳಿ ಹೇಳಲ್ಲ. ಅಂತೂ ಅಷ್ಟೊಂದು ನಮ್ಮ ಮನೇಲಿ ನಾನ್ ವೆಜ್ ಇಷ್ಟ. ನಾನ್ ವೆಜ್ ಇಲ್ಲ ಅಂತಂದರೆ ಅವ್ರಿಗೆ ಹೊಟ್ಟೆನೇ ತುಂಬಲ್ಲ ಅಂತ ಹೇಳ್ಬೋದು. ಸೊ ಹಾಗೆ ನಮ್ಮ ಮನೇಲಿ ಹಿಂಗೆ ದಿನ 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 ನಾನ್ ವೆಜ್ ನಡೀತಾನೇ ಇರುತ್ತೆ. ಏನು ಮಾಡಿದ್ರು ಸಹ ಕೊನೆಗೆ ನಾನ್ ವೆಜ್ ಬೇಕೇ ಬೇಕು, ಆ ಥರ ಇದೆ ನಮ್ಮ ಮನೆಯಲ್ಲಿ. ಸೊ ಇರ್ತಾರಲ್ವ ಕೆಲವೊಬ್ಬರು ಕೆಲವೊಂದು ಮನೆಯಲ್ಲಿ ನಾನ್ ವೆಜ್ ತಿನ್ಲಾರ್ದವ್ರಿಗೆ ಊಟನೇ ಕಂಪ್ಲೀಟ್ ಆಗಲ್ಲ ಅಂತೇಳಿ, ಆ ಥರನೇ ನಮ್ಮ ಮನೆಯಲ್ಲಿ. ಸೊ ಅದ್ರ ಜೊತೆ ಇವಾಗ ನನ್ನ ಮಕ್ಕಳು ಸಹ ಸೇರ್ಕೊಂಡ್ಬಿಟ್ಟಿದ್ದಾರೆ, mummy chicken chicken piece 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 ಅಂತ ಹೇಳ್ಬಿಟ್ಟು. ಏನು ಗೊತ್ತಾ, ಹೆಣ್ಮಕ್ಳದು ಎಷ್ಟು ಕೆಲಸ ಮಾಡಿದ್ರು ಮುಗಿಯಲ್ಲ. ಬೆಳಗ್ಗೆಯಿಂದ ರಾತ್ರಿ ತನಕ ಕೆಲಸ ಮಾಡಿದ್ರು ಮುಗಿಯೋದೇ ಇಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕೆಲಸ ಇದ್ದಿದ್ದಂಗೆ ಕಂಟಿನ್ಯೂ. ಸೊ ಎಷ್ಟಾದರೂ ಮಾಡಿ ಅದಕ್ಕೊಂದು ಇನ್ನೊಂದು ಜಾಯಿನ್ ಐತೆ, ಪಾತ್ರೆ ತೊಳೆದಿಡಿ ಮತ್ತೆ ಎಕ್ಸ್ಟ್ರಾ, ಕಸ ಗುಡಿಸಿ ಮತ್ತೆ ಎಕ್ಸ್ಟ್ರಾ ಕಸ, ಹಂಗೆ ಎಷ್ಟು ಮಾಡಿದ್ರು ಕೊನೆ ಇರಲಾರ್ದ ಕೆಲಸಪ್ಪ ಅಂದರೆ ಮನೆ ಕೆಲಸ. ಅದಕ್ಕೆ ಕೊನೆಯೇ ಇರಲ್ಲ, ಮುಗ್ದೋಗಿದೆ ಅಂತಲೇ ಇರಲ್ಲ. ಹಾಗೆ ಕಂಟಿನ್ಯೂ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು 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 ಮಾಡೋದೇ ಮಾಡೋದು, ಅದಕ್ಕೆ ತೃಪ್ತಿನೇ ಇಲ್ಲ ಕೆಲಸಕ್ಕೆ. ಎಷ್ಟಾದರೂ ಕೆಲಸ ಮಾಡ್ರಿ ಮಾಡ್ತಾನೇ ಇರಬೇಕು ಹಂಗೆ ಅಲ್ಲ. ಸೊ ಹೇಳೋಕ್ಕೆ ಸುಲಭ ಕೆಲಸ ಇಷ್ಟೇ ಅಲ್ಲ ಅಂತ, ಬಟ್ ಮಾಡೋಕ್ಕೆ ಕಷ್ಟ ಅಲ್ಲ. ಏನಂತೀರಾ? ನೋಡಿ, ಮಾಡಿದ್ದೇ ಮಾಡ್ಬೇಕು, ಮಾಡಿದ್ದೇ ಮಾಡ್ಬೇಕು. ಹಿಂಗೆ ಡೈಲಿ ರೊಟೀನ್ ಹಿಂಗೆ ಹೆಣ್ಮಕ್ಳು ಏನೂ ಮಾಡೋಕ್ಕಾಗಲ್ಲ, ಮಾಡ್ಬೇಕು. ಅಪ್ಪ ಉಶ್ ಅಮ್ಮ ತರಕಾರಿ ತೊಗೊಂಬರೋದೊಂದು ಕೆಲಸ, ತರಕಾರಿ ತೊಗೊಂಡು ಬಂದಮೇಲೆ ಸೋಸೋದೊಂದು ಕೆಲಸ, ಸೋಸಿದ ಮೇಲೆ ಎಲ್ಲ ಕವರಲ್ಲಿ ಹಾಕ್ಬಿಟ್ಟು ಇಡೋದು, ಫ್ರಿಡ್ಜ್ ಒಳಗಡೆ ಇಡೋದೊಂದು ಕೆಲಸ, ಇಟ್ಟಾದ್ಮೇಲೆ ವೇಸ್ಟೇಜ್ ಎಲ್ಲ ತೆಗೆದು ಮತ್ತೆ ಅದೊಂದು ಪಾತ್ರೆ ತೊಳೆಯೋದು ಕಷ್ಟ. ಬರೀ ತರಕಾರಿ ತರಬೇಕು, ತರಕಾರಿ ತರಬೇಕು ಅದಷ್ಟೇ ಅಲ್ಲ, ತರಕಾರಿ ತಂದಮೇಲೆ ಅದರಿಂದ ಎಷ್ಟು ಕೆಲಸ ನೋಡಿ ತೋರಿಸ್ಲಾ. ಸೋಸಷ್ಟಿಗೆ ಹಾಯ್ ತಿನ್ನ ನನ್ನ ಫಜೀತಿ. ನೋಡಿ ಸಬ್ಸಿ ಪಲ್ಯ, ಪಾಲಕ್, ಸೊ ಮೆಂತ್ಯ ಸೊಪ್ಪು, ಬರೀ ತೊಗೊಂಡು ಬರೋದಷ್ಟೇ ಅಲ್ಲ, ಇದೆಲ್ಲ ಮಾಡೋದು ಇನ್ನೊಂದು ಡಬಲ್ ಕೆಲಸ. ಪುದೀನ, ಅಮ್ಮ ದೇವ್ರೇ ಸಾಕಾಗೋಯ್ತು. ಕೊತ್ತಂಬರಿ, ಅಮ್ಮ ಇನ್ನೊಂದು ಇಲ್ಲಿದೆ ನೋಡಿ, ಇಲ್ಲಿ ಒಂದು. ಇಷ್ಟೆಲ್ಲ ಸೋಸಷ್ಟಿಗೆ ನನ್ನ ಪಜೀತಿ ಮುಗೀತು. ಇದು ಇದರಲ್ಲೆಲ್ಲ ಸ್ವಲ್ಪ ಈ ಕವರಲ್ಲಿ ನಾನು ಕಾಯಿ ದಿನಸು ತೊಗೊಂಡು ಬಂದಿದ್ದೀನಿ. ಸೋರಿಕಾಯಿ, ಏನು ಬೀಟ್ರೂಟ್, ಆಲೂಗಡ್ಡೆ, ಆನಿಯನ್, ಆಮೇಲೆ ಇಷ್ಟು ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಇದೊಂದು ಸೋಸ್ಕೋತ ಕೂಡಬೇಕು. ಇಲ್ಲೇ ಟೈಮ್ ಅರ್ಧ ಟೈಮ್ ಹೋಗ್ಬಿಡುತ್ತೆ ನಮ್ಮದು. ಸೊ ಕೆಲಸ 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 ಏನಾದರೂ ಮಾಡಿರಿ, ಒಂದು ಎಕ್ಸ್ಟ್ರಾ ಕೆಲಸ ಇದ್ದೇ ಇರುತ್ತೆ. ಸೊ ನಿಮ್ಗೆ ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ತರಕಾರಿ ಸೋಸೋ ಟೈಮಲ್ಲಿ ಕೆಳಗಡೆ ಪೇಪರ್ ಹಾಕ್ಕೊಳ್ಳಿ. ಆದಷ್ಟು ಒಂದು ಕೆಲಸ ಕಮ್ಮಿ ಆಗುತ್ತೆ ಪೇಪರ್ ಹಾಕ್ಕೊಂಡ್ರೆ, ಸ್ವಲ್ಪ ನೆಲ ಗಲೀಜಾಗಲ್ಲ. ಸೊ ನೀವು ತರಕಾರಿ ಸೋಸೋ ಟೈಮಲ್ಲಿ ತರಕಾರಿನ ಈ ಥರ ಪೇಪರ್ ಮೇಲೆ ಹಾಕ್ಕೊಂಡು ತರಕಾರಿ ಏನಾದರೂ ಸೋಸ್ಕೊಂಡ್ರೆ ಸ್ವಲ್ಪ ನೆಲನೂ ಗಲೀಜಾಗಲ್ಲ, ಸ್ವಲ್ಪ ಬೇಗ ಬೇಗ ಆಗುತ್ತೆ. ನಾನೇನು ಪ್ಲಾಸ್ಟಿಕ್ ಡಬ್ಬ ಅವು ಇವು ಏನು ಯೂಸ್ ಮಾಡಲ್ಲ. ತರಕಾರಿನ ಕ್ಲೀನ್ ಮಾಡಿ ನಾನು ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಆದಿಷ್ಟು ಇಡೋಕ್ಕೆ ಜಾಗ ಇಲ್ಲ, ಮತ್ತೆ ಬಾಕ್ಸ್ ತಂದು ಅದನ್ನೆಲ್ಲ, ಮತ್ತು ಅದು ಇನ್ನೊಂದು ಕೆಲಸ, ಬಾಕ್ಸ್ ತೊಳಿ, ಬಾಕ್ಸ್ ಒಣಗಿಸು, ಬಾಕ್ಸಲ್ಲಿ ಇಡು, ಮತ್ತು ಅದಕ್ಕೆ ಎರಡೆರಡು ಕೆಲಸ. ಅದೇ ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ರೆ ಅಡುಗೆ ಮಾಡೋದು, ಪ್ಲಾಸ್ಟಿಕ್ ಏನಾದರೂ ಇದಾಯ್ತಂದರೆ ಹಿಂಗೆ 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 ಮಾಡಿ ಬಿಸಾಕ್ಬಿಡೋದು. ನಿಮಗೆ ಐಡಿಯಾ. ಸೊ ಆದಷ್ಟು ಕೆಲಸಗಳನ್ನ ಲೆಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದ್ರೂ ಕೆಲಸ ನನ್ನ ಬಿಡಲ್ಲ ಅಷ್ಟೇ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಕೆಲಸ ಮಾಡ್ಬೇಕು. ನಮ್ಮ ಮನೆ ಕೆಲಸ ನಾವು ಮಾಡಿಲ್ಲ ಅಂದರೆ ಯಾರು ಪಕ್ಕದ ಮನೆಯವ್ರು ಬಂದು ಮಾಡ್ತಾರೆ? ಮಾಡೋದಿಲ್ಲ. ಅವ್ರ ಮನೆಗೆ ಡಬಲ್ ಡಬಲ್ ಕೆಲಸ ಇರುತ್ತೆ, ಏನು ಮಾಡೋದು. ಸೊ ಇವಾಗ ನಾನು ತರಕಾರಿ ಸೋಸ್ತೀನಿ, ಮತ್ತೆ ಸಿಗ್ತೀನಿ.